ಕೀರ್ತನೆ 28. ಪ್ರಭುವಿನ ಮೌನ ಸಾವಿಗೆ ಸಮಾನ. ನನ್ನ ಮೊರೆ ಕೇಳು ಪ್ರಭು, ದುರ್ಗ ನೀನೆನಗೆ. ನೀ ಕಿವಿಗೊಡದಿರೆ ನಾ ಸಮಾನ ಸತ್ತವರಿಗೆ. ನಿನ್ನ ಪರಿಶುದ್ಧಾಲಯದತ್ತ ಕೈಯೆತ್ತಿ ಮುಗಿಯುವೆನು. ಕರುಣೆಯಿಂದಾಲಿಸು ಪ್ರಭು ನನ್ನಾರ್ತ ಮನವಿಯನು. ದುರುಳರೊಡನೆ ದೂಡಬೇಡ, ದುರ್ಜನರೊಡನೆ ವರ್ತಿಸಬೇಡನನ್ನು. ಪರರಿಗವರು ನುಡಿವರು ಶಾಂತಿಯನು, ಉದರದಲ್ಲಿ ಇಡುವರು ಕ್ರೋಧವನ್ನು. ಕೇಡಿಗರು ಪರರಿಗೆ ಮಾಡಿದುದು ತಾವೇ ಉಣ್ಣಮಾಡು, ಅವರ ದುಷ್ಕಾರ್ಯಗಳಿಗೆ ತಕ್ಕದಾದ ಶಿಕ್ಷೆ ನೀಡು. ಅರಿಯರವರು ಪ್ರಭುವಿನ ಕಾರ್ಯಗಳನ್ನು, ಆತನ ಕೈಕೆಲಸಗಳನ್ನು. ಈ ಕಾರಣ ಕೆಡವಿಬಿಡುವನು ಪ್ರಭು, ಮರಳಿ ಏಳಬಿಡನವರನ್ನು. ಪ್ರಭುವಿಗೆನ್ನ ಕೃತಜ್ಞತಾ ವಂದನೆ, ಆಲಿಸುವನು ನನ್ನ ವಿಜ್ಞಾಪನೆ. ಪ್ರಭುವೇ ಶಕ್ತಿ, ಎನಗೆ ರಕ್ಷೆ, ಎನ್ನೆದೆಯ ನಂಬುಗೆ. ಎನ್ನ ಮನಃಪೂರ್ವಕ ಕೀರ್ತನೆ ಆತನಿತ್ತ ನೆರವಿಗೆ. ಪ್ರಭುವೇ ತನ್ನ ಪ್ರಜೆಯ ಪ್ರಾಬಲ್ಯವು, ತನ್ನ ಅಭಿಷಿಕ್ತನಿಗೆ ಆಶ್ರಯದುರ್ಗವು. ರಕ್ಷಿಸು ನಿನ್ನ ಪ್ರಜೆಯನ್ನು, ಆಶೀರ್ವದಿಸು ನಿನ್ನ ಜನರನ್ನು. ಕುರಿಗಾಹಿ ನೀನಾಗಿರು ಪ್ರಭು, ಹೊತ್ತು ಸಾಗಿಸು ಅವರನ್ನು. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ.